ಬೇಸಿಗೆಯಲ್ಲಿ ಮಧುಮೇಹಿಗಳು ಹೆಚ್ಚಿನ ಆರೋಗ್ಯ ಸಮಸ್ಯೆಯನ್ನು ಎದುರಿಸ್ತಾರೆ. ಅತಿಯಾದ ಶಾಖದಿಂದಾಗಿ ದೇಹದಲ್ಲಿ ಸಕ್ಕರೆ ಪ್ರಮಾಣದಲ್ಲಿ ಏರಿಳಿತಗಳು ಉಂಟಾಗ್ತವೆ. ಇವುಗಳನ್ನು ತಪ್ಪಿಸಲು ಮಧುಮೇಹಿಗಳು ಬೇಸಿಗೆ ಕಾಲದಲ್ಲಿ ಯಾವ ರೀತಿ ಆಹಾರ ಕ್ರಮವನ್ನ ಬದಲಿಸಿಕೊಳ್ಬೇಕು ಅನ್ನೋದಕ್ಕೆ ಮಾಹಿತಿ ಇಲ್ಲಿದೆ ನೋಡಿ.
ಬೇಸಿಗೆಯಲ್ಲಿ ಮಧುಮೇಹಿಗಳಿಗೆ ಈ ಆಹಾರ ಸೂಕ್ತ. ಶುಗರ್ ಇದ್ದವರಿಗೆ ಸಮ್ಮರ್ನಲ್ಲಿ ಈ ಆಹಾರ ಕ್ರಮ ಬೆಸ್ಟ್. ನಾವು ಯಾವ ರೀತಿಯ ಆಹಾರ ಸೇವಿಸ್ತೇವೆ ಅನ್ನೋದರ ಮೇಲೆ ನಮ್ಮ ಆರೋಗ್ಯ ನಿರ್ಧಾರವಾಗುತ್ತೆ. ಅತಿಯಾಗಿ ಜಂಕ್ ಫುಡ್ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹೋಗಬಹುದು. ಹೀಗಾಗಿ ಆಹಾರ ಸೇವನೆಯ ಬಗ್ಗೆ ಆದಷ್ಟು ಜಾಗ್ರತೆಯಿಂದ ಇರೋದು ತುಂಬಾನೇ ಮುಖ್ಯವಾಗಿದೆ. ಆಹಾರದಲ್ಲಿ ಏರುಪೇರಾಗೋದ್ರಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳಲ್ಲಿ ಮಧುಮೇಹ ಕೂಡ ಒಂದು. ಮಧುಮೇಹದಿಂದ ಬಳಲುತ್ತಿರುವವರಿಗೆ ಬೇಸಿಗೆಯ ಸಂದರ್ಭದಲ್ಲಿ ರೋಗದ ವಿರುದ್ಧ ಹೋರಾಡುವುದು ತುಂಬಾನೇ ಕಷ್ಟವೆನಿಸುತ್ತೆ. ದೇಹದಲ್ಲಿ ದ್ರವಾಂಶದ ಕೊರತೆ ಉಂಟಾಗುವ ಹಿನ್ನೆಲೆ ನರಗಳಿಗೆ ಹಾನಿ, ಹೃದಯಾಘಾತ, ಮೂತ್ರಪಿಂಡದ ಸಮಸ್ಯೆ ಸೇರಿದಂತೆ ಇನ್ನೂ ಅನೇಕ ರೀತಿಯ ಅನಾರೋಗ್ಯವನ್ನ ಎದುರಿಸಬೇಕಾಗಿ ಬರುತ್ತೆ. ಮಧುಮೇಹದ ಸಮಸ್ಯೆಯಿಂದ ಬಳಲುತ್ತಿರುವವರು ಏನಿಲ್ಲವೆಂದ್ರೂ ದಿನನಿತ್ಯ 2ರಿಂದ 3 ಲೀಟರ್ ನೀರು ಕುಡಿಬೇಕು ಅಂತ ವೈದ್ಯರು ಸಲಹೆ ನೀಡ್ತಾರೆ. ಮಜ್ಜಿಗೆ, ಎಳನೀರು, ಕಲ್ಲಂಗಡಿ, ನಿಂಬೆ ಜ್ಯೂಸ್, ಮೊಸರು ಮುಂತಾದ ಪದಾರ್ಥಗಳನ್ನು ಸೇವಿಸುವ ಮೂಲಕವೂ ದೇಹದಲ್ಲಿ ದ್ರವಾಂಶದ ಪ್ರಮಾಣದಲ್ಲಿ ಸಮತೋಲನ ಕಾಯ್ದುಕೊಳ್ಳಲು ಸಾಧ್ಯ ಇದೆ. ಇನ್ನು ಈಗ ಬೇಸಿಗೆ, ಈ ಬೇಸಿಗೆಯ ಅತಿಯಾದ ಧಗೆಯು ಮಧುಮೇಹಿಗಳ ಮೇಲೆ ಯಾವ ರೀತಿಯಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅಂತಲೇ ನೋಡೋದಾದ್ರೆ, ಮಧುಮೇಹಿಗಳು ಬೇಸಿಗೆಯ ಸಂದರ್ಭದಲ್ಲಿ ಹೆಚ್ಚಿನ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಅತಿಯಾದ ಶಾಖದಿಂದಾಗಿ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟ ಹಾನಿಗೊಳಗಾಗುತ್ತೆ. ದೇಹವು ಇನ್ಸುಲಿನ್ ಯಾವ ರೀತಿಯಲ್ಲಿ ಚಯಾಪಚಯಗೊಳಿಸುತ್ತೆ ಅನ್ನೋದರ ಮೇಲೆ ಮಧುಮೇಹಿಗಳ ಆರೋಗ್ಯ ನಿರ್ಧಾರವಾಗುತ್ತೆ. ಅಲ್ಲದೆ ಮಧುಮೇಹಿಗಳು ಸೇವಿಸುವ ಡೈರೆಟಿಕ್ನಂತಹ ಡಯಾಬಿಟಿಸ್ ಔಷಧಿಗಳು ಮಧುಮೇಹಿಗಳಿಗೆ ನಿರ್ಜಲೀಕರಣದಂತಹ ಸಮಸ್ಯೆಗಳನ್ನು ತಂದೊಡ್ಡುತ್ತೆ. ಮಧುಮೇಹ ಹೊಂದಿರುವ ರೋಗಿಗೆ ಅತಿಯಾದ ಶಾಖವು ತೀವ್ರವಾದ ಅಪಾಯವನ್ನ ಉಂಟು ಮಾಡಬಹುದು. ಯಾಕಂದ್ರೆ ಶಾಖವು ನೇರವಾಗಿ ರಕ್ತದಲ್ಲಿ ಗ್ಲೂಕೋಸ್ ಅಂಶದ ಮೇಲೆ ಪರಿಣಾಮ ಬೀರುತ್ತೆ. ಶಾಖ ಹೆಚ್ಚಿದಂತೆಲ್ಲ ದೇಹವು ಹೆಚ್ಚು ಹೆಚ್ಚು ಬೆವರುತ್ತಾ ಹೋಗುತ್ತೆ. ಇದರಿಂದ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟ ಹೆಚ್ಚಾಗಬಹುದು. ಮಧುಮೇಹ ಹೆಚ್ಚಾದಂತೆಲ್ಲ ರಕ್ತನಾಳಗಳು ಹಾನಿಗೆ ಒಳಗಾಗಬಹುದು. ಹೀಗಾಗಿ ದೇಹದಲ್ಲಿ ನೀರಿನ ಅಂಶವನ್ನ ಸರಿದೂಗಿಸಿಕೊಳ್ಳಲು ಮಧುಮೇಹಿಯು ಸರಿಯಾದ ಆಹಾರವನ್ನ ಸೇವಿಸಬೇಕು. ಮಧುಮೇಹಿಗಳು ತಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸಿಕೊಳ್ಳುವಲ್ಲಿ ಆಹಾರ ಕ್ರಮವು ಯಾವ ರೀತಿಯಲ್ಲಿ ಸಹಕರಿಸುತ್ತೆ ಅಂದ್ರೆ, ಬೇಸಿಗೆಯಲ್ಲಿ ಬಿಸಿಲಿನ ಧಗೆಯನ್ನು ತಪ್ಪಿಸಲು ನಮ್ಮಿಂದ ಸಾಧ್ಯ ಇಲ್ಲದಿದ್ರೂ ಸಹ ಈ ಋತುಮಾನದಲ್ಲಿ ಲಭ್ಯವಿರುವ ಹಣ್ಣುಗಳು ಹಾಗೂ ತರಕಾರಿಗಳು ಹೆಚ್ಚಿನ ತೇವಾಂಶವನ್ನ ಹೊಂದಿರ್ತವೆ. ಇವುಗಳನ್ನ ಸೇವಿಸುವ ಮೂಲಕ ದೇಹದಲ್ಲಿ ಅಗತ್ಯ ಮಟ್ಟದ ದ್ರವಾಂಶದ ಪ್ರಮಾಣವನ್ನ ನಿರ್ವಹಣೆ ಮಾಡಿಕೊಳ್ಳಬಹುದಾಗಿದೆ. ಬೇಸಿಗೆಯಲ್ಲಿ ಹೆಚ್ಚಾಗಿ ಸಿಗುವ ಕಲ್ಲಂಗಡಿ, ಸೌತೆಕಾಯಿ, ಕಿತ್ತಳೆ ಹಣ್ಣುಗಳನ್ನ ಸೇವನೆ ಮಾಡುವ ಮೂಲಕ ನಿರ್ಜಲೀಕರಣದ ಸಮಸ್ಯೆಯಿಂದ ಪಾರಾಗಬಹುದಾಗಿದೆ. ಇನ್ನು ಮಧುಮೇಹ ನಿರ್ವಹಣೆ ಮಾಡಬೇಕು ಅಂದ್ರೆ ಅದಕ್ಕೆ ಇರೋದು ಒಂದೇ ದಾರಿ, ನಿಮ್ಮ ಆಹಾರ ಕ್ರಮದಲ್ಲಿ ಶಿಸ್ತನ್ನ ಕಾಪಾಡಿಕೊಳ್ಳೋದು. ಮಧುಮೇಹದ ಸಮಸ್ಯೆ ಇರೋರು ಕಲ್ಲಂಗಡಿ, ಟೊಮ್ಯಾಟೊ, ಪಾಲಕ್, ಸೌತೆಕಾಯಿಯಂತಹ ಆಹಾರಗಳನ್ನ ಹೆಚ್ಚು ಸೇವನೆ ಮಾಡಬೇಕು. ಇವುಗಳು ದೇಹಕ್ಕೆ magnesium, potassium, calcium, vitamin K ಸೇರಿದಂತೆ ಆಂಟಿ ಆಕ್ಸಿಡೆಂಟ್ ಅಂಶವನ್ನು ಕೂಡ ದೇಹಕ್ಕೆ ನೀಡ್ತವೆ. ಇನ್ನು ಬೇಸಿಗೆ ಕಾಲದಲ್ಲಿ ಫೈಬರ್ನಿಂದ ಸಮೃದ್ಧವಾದ ಆಹಾರವನ್ನ ಬೆಳಗ್ಗಿನ ಉಪಹಾರದ ರೂಪದಲ್ಲಿ ಸೇವನೆ ಮಾಡಬೇಕು. ಇವುಗಳು ನಿಮ್ಮ ರಕ್ತಕ್ಕೆ ನಿಧಾನವಾಗಿ ಸಕ್ಕರೆಯನ್ನ ಬಿಡುಗಡೆ ಮಾಡಲು ಸಹಾಯ ಮಾಡ್ತವೆ. ಇದರಿಂದ ಗ್ಲೂಕೋಸ್ ಮಟ್ಟ ನಿಯಂತ್ರಣದಲ್ಲಿ ಇರುತ್ತೆ. ಅಲ್ಲದೆ ಈ ಸಮಯಕ್ಕೆ ಹೆಚ್ಚಾಗಿ ಗ್ಲೈಸೆಮಿಕ್ ಇಂಡೆಕ್ಸ್ ಹೊಂದಿರುವ ಆಹಾರವನ್ನೇ ಸೇವಿಸಬೇಕು. ಉದಾಹರಣೆಗೆ ಪಿಷ್ಟದ ಅಂಶವನ್ನ ಹೊಂದಿಲ್ಲದ ಹಣ್ಣುಗಳು, ತರಕಾರಿಗಳು, ದ್ವಿದಳ ಧಾನ್ಯಗಳು, ಡೈರಿ ಉತ್ಪನ್ನಗಳು ಇತ್ಯಾದಿ ಆಹಾರವನ್ನ ಸೇವನೆ ಮಾಡಬೇಕು. ಎಣ್ಣೆಯಲ್ಲಿ ಕರಿದ ಹಾಗೂ ಸಕ್ಕರೆ ಅಂಶವನ್ನ ಹೊಂದಿರುವಂತಹ ಆಹಾರವನ್ನ ಸೇವಿಸುವುದನ್ನ ನಿಲ್ಲಿಸಬೇಕು. ಇನ್ನು ನೀರಿನಲ್ಲಿ ಶೂನ್ಯ ಪ್ರಮಾಣದ ಕ್ಯಾಲೋರಿ ಇರುತ್ತೆ, ಅಂದ್ರೆ ಯಾವುದೇ ಕ್ಯಾಲೋರಿ ಇರೋದಿಲ್ಲ. ಇದು ಮಧುಮೇಹಿಗಳು ಕುಡಿಯಲೇಬೇಕಾದ ಪಾನೀಯವಾಗಿದೆ. ಸಕ್ಕರೆ ಹಾಕದ ನಿಂಬು ಜ್ಯೂಸ್, ಎಳನೀರನ್ನ ನೀವು ಹೆಚ್ಚು ಸೇವಿಸಬೇಕು. ಹಣ್ಣುಗಳಲ್ಲಿ ನೈಸರ್ಗಿಕ ಸಕ್ಕರೆ ಅಂಶ ಇರೋದ್ರಿಂದ ಹಣ್ಣುಗಳಿಗಿಂತಲೂ ತರಕಾರಿ ಜ್ಯೂಸ್ಗಳಿಗೆ ನೀವು ಆದ್ಯತೆ ನೀಡೋದು ಒಳ್ಳೆಯದು. ಯಾವುದೇ ಕಾರಣಕ್ಕೂ ಕೃತಕ ಪಾನೀಯಗಳನ್ನ ಕುಡಿಯಲೇಬೇಡಿ. ಇನ್ನುಳಿದಂತೆ ಮಜ್ಜಿಗೆ, ಮೊಸರನ್ನು ಸಹ ಸೇವಿಸಬಹುದಾಗಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.